ಸಂಸತ್ನಲ್ಲಿ ನಿನ್ನೆಯಿಂದ ಬಜೆಟ್ ಅಧಿವೇಶನ ಆರಂಭ ಆಗಿದೆ. ನಿನ್ನೆ ಜಂಟಿ ಸದನವನ್ನ ಉದ್ದೇಶಿಸಿ ರಾಷ್ಟ್ರಪತಿ Droupadi Murmu ಭಾಷಣ ಮಾಡಿದ್ರು. ಕೇಂದ್ರ ಸರ್ಕಾರದ ಕಾರ್ಯವೈಖರಿಯನ್ನ ಹೊಗಳಿದ್ದ ರಾಷ್ಟ್ರಪತಿ ಭಾಷಣವನ್ನ ಸೋನಿಯಾ ಗಾಂಧಿ ಟೀಕಿಸಿದ್ರು. ಆದರೆ ಅದೊಂದು ಮಾತು ರಾಜಕೀಯದಲ್ಲಿ ಕಿಚ್ಚು ಹೊತ್ತಿಸಿದೆ. ಅಷ್ಟಕ್ಕೂ ಕಾಂಗ್ರೆಸ್ ಅಧಿನಾಯಕಿ ಹೇಳಿದ್ದೇನು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಇನ್ನೇನು ಕೆಲವೇ ಹೊತ್ತಿನಲ್ಲಿ ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡಿಸಲಿದ್ದಾರೆ. ಆದರೆ ನಿನ್ನೆ ಬಜೆಟ್ ಅಧಿವೇಶನದ ಆರಂಭದಲ್ಲಿ ರಾಷ್ಟ್ರಪತಿ Droupadi Murmu ಮಾಡಿದ ಭಾಷಣದ ಬಗ್ಗೆ ಸೋನಿಯಾ ಹೇಳಿಕೆ ಈಗ ವಿವಾದಕ್ಕೆ ಕಾರಣವಾಗಿದೆ.
No, the poor lady, the President is getting very tired by the end.
ರಾಷ್ಟ್ರಪತಿ ಮುರ್ಮುರನ್ನ ಪೂರ್ ಲೇಡಿ ಎಂದ ಸೋನಿಯಾ. ಕಾಂಗ್ರೆಸ್ ಅಧಿನಾಯಕಿ ವಿರುದ್ಧ BJP ನಾಯಕರು ಕೆಂಡ. ಕೇಂದ್ರ ಸರ್ಕಾರದ ಕಾರ್ಯವೈಖರಿ ಹೊಗಳಿದ್ದ ರಾಷ್ಟ್ರಪತಿ ಭಾಷಣವನ್ನ ಸೋನಿಯಾ ಗಾಂಧಿ ಟೀಕಿಸಿದ್ರು. ಆ ಬಡಪಾಯಿ ಮಹಿಳೆಗೆ ಮಾತನಾಡಲು ಕೂಡ ಆಗದಷ್ಟು ಆಯಾಸವಾಗಿದೆ ಅಂತ ಹೇಳಿದ್ರು.
No, the poor lady, the President is getting very tired by the end.
Sonia ಆಡಿದ ಇದೇ ಮಾತು BJP ಕಣ್ಣು ಕೆಂಪಗಾಗಿಸಿದೆ. ಸೋನಿಯಾ ಹೇಳಿಕೆ ಹತ್ತು ಕೋಟಿ ಆದಿವಾಸಿಗಳಿಗೆ ಮಾಡಿದ ಅಪಮಾನ ಅಂತ ಪ್ರಧಾನಿ ಮೋದಿ ವಾಗ್ದಾಳಿ ನಡೆಸಿದ್ದಾರೆ.
एक आदिवासी बेटी का बोलना इनको बोरिंग लगता है। ये देश के दस करोड़ आदिवासी भाई बहनों का अपमान है। ये देश के हर गरीब का अपमान है।
ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಟ್ವೀಟ್ ಮಾಡಿ ಸೋನಿಯಾ ಗಾಂಧಿ ಹೇಳಿಕೆಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಂದೆಡೆ ಸಂವಿಧಾನದ ಪ್ರತಿ ಹಿಡಿತಾರೆ, ಮತ್ತೊಂದೆಡೆ ಸಂವಿಧಾನದ ಹುದ್ದೆಯಲ್ಲಿ ಇರೋರಿಗೆ ಅಗೌರವ ತೋರಿಸ್ತಾ ಇದ್ದಾರೆ ಅಂತ ಲೇವಡಿ ಮಾಡಿದ್ದಾರೆ. ಜೆಡಿಎಸ್ ರಾಜ್ಯ ಘಟಕ ಕೂಡ ಟ್ವೀಟ್ ಮಾಡಿದ್ದು, ಹಗುರವಾಗಿ ಮಾತನಾಡಿದ ಸೋನಿಯಾ ಗಾಂಧಿ ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸಿದೆ. ಕೆಟ್ಟ ಅಭಿರುಚಿಯ ಹೇಳಿಕೆ ಎಂದ ರಾಷ್ಟ್ರಪತಿ ಭವನ. ಸೋನಿಯಾ ಹೇಳಿಕೆ ಬಗ್ಗೆ ರಾಷ್ಟ್ರಪತಿ ಭವನ ಕೂಡ ಹೇಳಿಕೆ ಬಿಡುಗಡೆ ಮಾಡಿದ್ದು, ಇದು ಕೆಟ್ಟ ಅಭಿರುಚಿಯ ಹೇಳಿಕೆ ಎಂದಿದೆ. ಹಿಂದಿಯಂತಹ ಭಾಷಾ ವೈಶಿಷ್ಟ್ಯ ಇರುವ ಭಾರತೀಯ ಭಾಷೆಗಳ ಪರಿಚಯವಿಲ್ಲದೆ ಪದಪ್ರಯೋಗ ಮಾಡಿರುವುದರಿಂದ ತಪ್ಪು ಕಲ್ಪನೆ ಬಂದಿರಬಹುದು ಎಂದು ರಾಷ್ಟ್ರಪತಿ ಭವನ ನಂಬುತ್ತದೆ. ಒಂದು ವೇಳೆ ಹಾಗಿಲ್ಲದಿದ್ದರೆ ಇಂತಹ ಹೇಳಿಕೆಗಳು ಕೆಟ್ಟ ಅಭಿರುಚಿಯಿಂದ ಕೂಡಿದ್ದು ಮತ್ತು ಸಂಪೂರ್ಣವಾಗಿ ನಿಯಂತ್ರಣ ಮಾಡಲು ಆಗುವಂತದ್ದು. ಸೋನಿಯಾ ಹೇಳಿಕೆ ವಿವಾದ ಸ್ವರೂಪ ಪಡಿತಾ ಇದ್ದಂತೆ ಈ ಬಗ್ಗೆ ಸ್ಪಷ್ಟನೆ ನೀಡಿರುವ ಸಂಸದೆ ಪ್ರಿಯಾಂಕಾ ಗಾಂಧಿ, ತಮ್ಮ ತಾಯಿ ಹೇಳಿಕೆಯನ್ನ ತಿರುಚಲಾಗಿದೆ, ದೇಶವನ್ನ ಕಂದಕಕ್ಕೆ ತಳ್ಳಿರುವ ಬಿಜೆಪಿಗರು ಮೊದಲು ಕ್ಷಮೆ ಯಾಚಿಸಲಿ ಅಂತ ಗುಡುಗಿದ್ದಾರೆ.
Is a seventy-eight-year-old lady. She simply said that the president Must have been tired reading such a long speech. Poor thing. I don't think she fully respects. In fact, she has the utmost respect for her. अरे जिस जिस खाई में इन्होंने इस देश को डुबोया है, पहले उसके लिए माफी मांगे।
ಏನೇ ಆದ್ರೂ ಬಜೆಟ್ ಕುತೂಹಲ ಮಧ್ಯೆ ಸೋನಿಯಾ ಗಾಂಧಿ ಆಡಿರುವ ಮಾತು BJP ಗೆ ಅಸ್ತ್ರ ಸಿಕ್ಕಂತಾಗಿದೆ. ಹರೀಶ್, ಟಿವಿ ನೈನ್, ನವದೆಹಲಿ.